ಚಿಕ್ಕಮಗಳೂರಿನ ಅರೆಮಲೆನಾಡು ಭಾಗದಲ್ಲಿ ಚಿರತೆ ಆತಂಕ ಹೆಚ್ಚಾಗ್ತಾ ಇದೆ. Kadur ಅರಣ್ಯ ವ್ಯಾಪ್ತಿಯಲ್ಲಿ 5 ಚಿರತೆಗಳು ಪ್ರತ್ಯಕ್ಷ ಆಗಿರುವಂಥದ್ದು. 7 ಕಡೆಗಳಲ್ಲಿ ಚಿರತೆ ಸೆರೆಗಾಗಿ ಬೋನನ್ನ ಅಳವಡಿಕೆ ಮಾಡಲಾಗಿದೆ. Giriyapura, Chikkanalluru ಮತ್ತು Hirenalluru, ಕಾರೆಹಳ್ಳಿ ಭಾಗದಲ್ಲೂ ಕೂಡ ಓಡಾಟ ನಡೆಸ್ತಾ ಇರುವಂತಹ ಚಿರತೆಗಳು. ಚಿರತೆ ಸೆರೆಗಾಗಿ 7 ಬೋನನ್ನ ಅಳವಡಿಕೆ ಮಾಡಲಾಗಿದೆ. ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ಕತ್ಲಾಗ್ತಾ ಇದ್ದಂತೆ ಜನವಸತಿ ಪ್ರದೇಶದಲ್ಲಿ ಚಿರತೆ ಸಂಚಾರ ಮಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಚಿರತೆಯ ಭಯ ಹೆಚ್ಚಾಗ್ತಾ ಇರುವಂಥದ್ದು ಗ್ರಾಮಸ್ಥರಲ್ಲಿ. ಚಿರತೆ ಸೆರೆಗಾಗಿ 7 ಬೋನನ್ನ ಅಳವಡಿಕೆ ಮಾಡಲಾಗಿದೆ. ಕತ್ಲಾಗ್ತಾ ಇದ್ದಂತೆ ಜನವಸತಿ ಪ್ರದೇಶಕ್ಕೂ ಕೂಡ ಚಿರತೆ ಸಂಚಾರವನ್ನ ಮಾಡಲಾಗುತ್ತೆ. ಹೆಚ್ಚಿದೆ ಚಿರತೆಯ ಆತಂಕ. ಚಿಕ್ಕಮಗಳೂರಿನ ಅರೆಮಲೆನಾಡು ಭಾಗದಲ್ಲಿ ಚಿರತೆ ಆತಂಕ ಹೆಚ್ಚಾಗಿರುವಂಥದ್ದು. Kadur ಅರಣ್ಯ ವ್ಯಾಪ್ತಿಯಲ್ಲಿ 5 ಚಿರತೆಗಳು ಪ್ರತ್ಯಕ್ಷ ಆಗಿದೆ. 7 ಕಡೆಗಳಲ್ಲಿ ಚಿರತೆ ಸೆರೆಗಾಗಿ ಬೋನನ್ನ ಅಳವಡಿಕೆ ಕೂಡ ಮಾಡಲಾಗಿರುವಂಥದ್ದು. Giriyapura, Chikkanalluru ಮತ್ತೆ Hirenalluru, ಉಪ್ಪಿನಹಳ್ಳಿ, ತಾಂಡ್ಯ ಈ ಎಲ್ಲ ಕಡೆ ಕೂಡ ಕಟ್ಟೆಚ್ಚರ ವಹಿಸಲಾಗಿದೆ. ಕಾರೆಹಳ್ಳಿ ಭಾಗದಲ್ಲೂ ಕೂಡ ಈ ಚಿರತೆ ಓಡಾಟವನ್ನು ನಡೆಸ್ತಾ ಇದೆ. ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ಕತ್ಲಾಯಿತು ಅಂದ ತಕ್ಷಣ ಊರೊಳಗೂ ಕೂಡ, ಗ್ರಾಮದೊಳಗೂ ಕೂಡ ಎಂಟ್ರಿ ಆಗ್ತಾ ಇದೆಯಂತೆ. ಜನವಸತಿ ಪ್ರದೇಶದಲ್ಲೂ ಕೂಡ ಎಂಟ್ರಿ ಆಗ್ತಾ ಇದೆ. ಸೊ ಹಾಗಾಗಿ ಭಯಭೀತರಾಗಿದ್ದಾರೆ. ರೀಸೆಂಟಾಗಿ ಒಂದು ಮಗುವನ್ನು ಕೂಡ ಚಿರತೆ ಹೊತ್ತೊಯ್ದು ಕೊಂದು ತಿಂದು ಹಾಕಿತ್ತು. ಸೊ ಇದೆಲ್ಲವೂ ಕೂಡ ಜನರ ಆತಂಕಕ್ಕೆ ಕಾರಣ ಆಗುತ್ತೆ. Kadur ಅರಣ್ಯ ವ್ಯಾಪ್ತಿಯಲ್ಲಿ 5 ಚಿರತೆಗಳು ಪ್ರತ್ಯಕ್ಷ ಆಗಿರುವಂಥದ್ದು. ಸೊ ಚಿರತೆ ಸೆರೆಗಾಗಿ ಹರಸಾಹಸವನ್ನ ನಡೆಸ್ತಾ ಇರುವಂಥದ್ದು. 7 ಕಡೆಗಳಲ್ಲಿ ಬೋನನ್ನು ಕೂಡ ಇಟ್ಟಿದ್ದಾರೆ. ಸೊ ಸದ್ಯಕ್ಕೆ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಬಿಫೋರ್ that ಚಿರತೆನ ಸೆರೆ ಹಿಡಿದ್ರೆ ಗ್ರಾಮಸ್ಥರಲ್ಲಿ ಭಯ ಸ್ವಲ್ಪ ಕಮ್ಮಿ ಆಗುತ್ತೆ. ಕಾರೆಹಳ್ಳಿ ಭಾಗದಲ್ಲಿ ಓಡಾಟವನ್ನು ನಡೆಸ್ತಾ ಇದೆ. ಸೊ ನೋಡ್ತಾ ಇರ್ಬೋದು, ಚಿರತೆ ಜನ ಇರುವಂತಹ ಪ್ರದೇಶಗಳಿಗೂ ಕೂಡ ಎಂಟರ್ ಆಗತ್ತೆ ಅನ್ನುವಂತಹ ಮಾಹಿತಿ ಇದೆ. ಕತ್ಲಾಗ್ತಿದ್ದಂತೆ ಜನವಸತಿ ಪ್ರದೇಶದಲ್ಲೂ ಕೂಡ ಚಿರತೆ ಸಂಚಾರವನ್ನ ಮಾಡಿರುತ್ತೆ.
ಗಾಡಿ ಮುಂದೆ ಬಿಡ್ತೀನಿ ಸರ್.